ಸ್ವಾಮಿ.
ಉತ್ತರ.
ರೋಮಾಂಚನಾಥ ಈ ಸವಿಯ ಮೋದ, ರೋಮಾಂಚನಾಥ ಈ ಸವಿಯ ಮೋದ, ನನ್ನ ಬಾಳೆಲ್ಲ ಬಂಗಾರವೇ, ನನ್ನ ಬದುಕೆಲ್ಲ ಜೇನಾಯಿತೀಗ. ನನ್ನ ಬಾಳೆಲ್ಲ ಬಂಗಾರವೀಗ, ನನ್ನ ಬದುಕೆಲ್ಲ ಜೇನಾಯಿತೀಗ. ರೋಮಾಂಚನಾಥ ಈ ಸವಿಯ ಮೋದ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಗೀತೆ. ನನ್ನ ಬಾಳೊಂದು ನವರಮ್ಯಗಾನ, ನನ್ನ ಮನದಲ್ಲಿ ನಿನ್ನ ಪ್ರೇಮ ಸ್ಥಾನ. ಹೌದಲ್ವೇ?
ಹೌದು.
ಆಹಾ. ನನ್ನ ಬಾಳೊಂದು ನವರಮ್ಯಗಾನ, ನನ್ನ ಮನದಲ್ಲಿ ನಿನ್ನ ಪ್ರೇಮ ಸ್ಥಾನ. ರೋಮಾಂಚನಾಥ ಈ ಸವಿಯ ಮೋದ.
ಉತ್ತರ.
ಸ್ವಾಮಿ,
ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಈ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯ ಇಲ್ಲ ಪ್ರೇಯಸಿ.
ಪ್ರಾಣೇಶ್ವರ, 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರುವಿರಿ. ಈ ದಿವಸವಾದರೂ ನನ್ನೊಡನೆ ಸಂತೋಷವಾಗಿ ಕಾಲವನ್ನು ಕಳೆಯಬಾರದು ಸ್ವಾಮಿ.
ಉತ್ತರ. ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು.
ಆಹಾ,
ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು ಪ್ರೇಯಸಿ.
ಸ್ವಾಮಿ.
ಬಾರೆನ್ನ ಚೆಲುವೆ, ಸೇರೆನ್ನ ಒಲವೇ, ಯುಗವೊಂದು ಕ್ಷಣವಾಗಿದೆ, ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಬಾರೆನ್ನ ಚೆಲುವೆ, ಸೇರೆನ್ನ ಒಲವೇ, ಯುಗವೊಂದು ಕ್ಷಣವಾಗಿದೆ, ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಇಂದೇಕ ಈ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಇಂದೇಕ ಈ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ವಶವಾಗಿದೆ, ಈ ರಾತ್ರಿ ನಮ್ಮ ವಶವಾಗಿದೆ, ಬೆರೆಯೋಣ ಬಾರೆ. ಉತ್ತರ.
ಸ್ವಾಮಿ,
ಬೆರೆಯೋಣ ಬಾರೆ ಮಧುಮಂಚಕೆ. ಉತ್ತರ. ಬಾರೆನ್ನ ಚೆಲುವೆ, ಒಲವೇ ಯುಗ ಒಂದು ಕ್ಷಣವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ, ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ, ಬೇರಾವ ನೋಟ ನಾನೋಡದೆ, ಬೇರಾವ ನೋಟ ನಾನೋಡದೆ. ಉತ್ತರ
ಸ್ವಾಮಿ,
ಬೇರ್ಯಾವ ನೋಟ ನಾನೋಡದೆ ನಿನ್ನಂದವನ್ನೇ ನಾನೋಡುತ್ತಿರುವೆ.
ಆಹಾ,
ಉತ್ತರ ಬಾರೆನ್ನ ಚಲುವೆ ಸೇರೆನ್ನ ಒಲವೇ, ಯುಗ ಒಂದು ಕಣವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ.
ಸ್ವಾಮಿ.